ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ನೀವು ಸಾಕಷ್ಟು ಪೂಜೆ ಪುನಸ್ಕಾರಗಳು ಮಾಡಬೇಕಾದ್ರೆ ಕೆಲವೊಂದು ತೊಂದರೆಗಳಲ್ಲಿರೋರನ್ನ ಎಲ್ಲೋ ಒಂದು ದೂರಕ್ಕೆ ಕರ್ಕೊಂಡು ಹೋಗ್ತೀರಾ, ಇಲ್ಲ ದೇವಸ್ಥಾನದಲ್ಲೇ ಕೆಲವು ಸರಿ ಪರಿಹಾರ ಕೊಡ್ತೀರಾ ಸ್ಪಾಟಲ್ಲಿ. ಯಾಕಂದರೆ ಸುಮಾರು ಕೆಲವೊಂದು ವಿಚಾರಗಳು ನಿಮಗೆ ಗೊತ್ತಿಲ್ಲದಿರೋ ರಿಸಲ್ಟ್ಗಳು ಸಿಕ್ಬಿಟ್ಟಿದ್ದಾವೆ. ಆ ವಿಚಾರಗಳು ನಾವು ಆಲ್ರೆಡಿ ಮಾತಾಡಿದ್ದೀವಿ.
ಹೌದೌದು,
ನಿಮಗೆ ಕೆಲವೊಂದು ಸ್ಪಾಟಲ್ಲಿ ಪೂಜೆ ಮಾಡ್ತೀರಲ್ಲ ನೀವು, ಆ ಪೂಜೆ ಮಾಡಬೇಕಾದ್ರೇ ನಿಮ್ಮ ಅಬ್ಸರ್ವೇಷನಲ್ಲಿ ಏನಾದರೂ ಅಲ್ಲಿ ರೆಗ್ಯುಲರ್ ಇಲ್ಲದೆ ಬೇರೆ ಥರದ ಬದಲಾವಣೆಗಳಾಗಿ ಸ್ಪಾಟಲ್ಲೇ ರಿಸಲ್ಟ್ಗಳು ಸಿಕ್ಕಿರೋಂಥ ಉದಾಹರಣೆಗಳು, ಈ ಥರದ್ದು ಏನಾದರೂ ಅನುಭವಗಳು ನಿಮ್ಮಲ್ಲಿ ಆಗಿರೋ ಇದಾವ?
ತೋರಿಸಿದ್ದೀನಿ ಫೋನಲ್ಲಿ. ಹ್ಞೂ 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 ಇದ್ದಾವೆ.
ಹ್ಞೂ
ಇದೇ ನಮ್ಮ ಬೆಂಗಳೂರಲ್ಲಿ ಒಬ್ಬರು ಬಂದಿದ್ದರು. ಅವರು ದಸರಿಘಟ್ಟ ಚೌಡೇಶ್ವರಿ ದೇವಿಗೆ ಅವರು ಅಧ್ಯಕ್ಷರಂತೆ ಮೊದಲು.
ಹ್ಞೂ
ಅವರು ಸುಮಾರು ಒಳ್ಳೊಳ್ಳೆ ವ್ಯಕ್ತಿಗಳ್ತವನಿಂದನೂ ಅವರು ತೊಂದರೆಗಳಾದಾಗ ಇವರು ಸ್ವಲ್ಪ ದೊಡ್ಡ ಉದ್ಯಮ ಇದ್ದಿದ್ದು, ಇವರು ಕಷ್ಟ ಬಿದ್ದು ಇದು ಮಾಡ್ಕೊಂಡು ಬಂದಿದ್ದು.
ಹ್ಞೂ ಹ್ಞೂ
ಆಮೇಲೆ ಆ ತಾಯಿಗೆ ಅವ್ರದ್ದು ಮನೆ ದೇವರಂತೆ ನಡ್ಕೊಂಡವ್ರು ಅವರು.
ಹ್ಞೂ
ಇವರೇ ಅಧ್ಯಕ್ಷರೂ ಆಗಿದ್ದಾರಂತೆ ಅವರು.
ಹ್ಞೂ
ಆಮೇಲೆ ಅವ್ರಿಗೆ ಎಲ್ಲ ಒಳ್ಳೊಳ್ಳೆ ಅಫಿಷಿಯಲ್ಗಳಿಗೆ ಇಂಥವ್ರಿಗೆ ಇಂಥವ್ರಿಗೆಲ್ಲ ಅವರೆಲ್ಲ ಕಟ್ಟು ಹೊಡೆಸಿ ಇದು ಮಾಡೋರು.
ಹ್ಞೂ
ಒಳ್ಳೆ ಚೆನ್ನಾಗಿ ದೇವಿ ಅನುಗ್ರಹ ಎಲ್ಲ ಕಡೆಯೂ ಅವ್ರಿಗೆ ಪ್ರತಿಯೊಂದು ವ್ಯವಹಾರದ್ದು ಎಲ್ಲ ಅನುಕೂಲ ಚೆನ್ನಾಗಿ ಆಗೈತೆ.
ಹ್ಞೂ
ಈಗ ಅವ್ರಿಗೆ ಮ್ಯಾಕ್ಸಿಮಮ್ ಒಂದು ಅರವತ್ತು ಅರವತ್ತೈದು ವರ್ಷ ವಯಸ್ಸಾಯಿತು.
ಹ್ಞೂ
ಎಲ್ಲ ಕಡೆ ಮಾಡಿದ್ದಾರೆ. ಈಗ ಅವ್ರಿಗೂ ಈಗ ನಾವು ಏನೇ ಹೇಳ್ತೀವಲ್ಲ, ನಮ್ಗೆ ನಾವೇ ಒಳ್ಳೇದು ಮಾಡೋಕ್ಕೆ ಹೋದಾಗ ಕೆಲವು ಟೈಮ್ ನಮಗೂ ಒಂದೊಂದ್ಕಿಂತ ತೊಂದರೆಗಳಾಗೋದು ಇದ್ದಾವೆ.
ಹೌದು.
ಆ ಥರ ಅವರೂ ತುಂಬ ಸುಮಾರು ಕಡೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳು ಬಗೆಹರಿಸ್ಕೊಂಡು ಹರ್ಸ್ಕೊಂಡು ಇವ್ರಿಗೇನಾಗಿದೆ, ಒಂದು ಕಡೆ ಎಫೆಕ್ಟ್ ಆಗಿಬಿಟ್ಟಿದೆ, ಇವ್ರಿಗೂ ತೊಂದರೆ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ದಸರಘಟ್ಟ ನೀವು ನೋಡೇ ಇರ್ತೀರಿ, ಚೌಡೇಶ್ವರಿ ದೇವಸ್ಥಾನ, ಅಲ್ಲೆಲ್ಲ ಆ ದೇವಿ ಎಲ್ಲ ಬರೆಯೋದು, ಬಂದವ್ರ ಪ್ರಶ್ನೆಗಳೆಲ್ಲ ಹೇಳೋದು ಭಾರಿ ಇವಾಗ ಸತ್ಯ ಇವಾಗೂ ಚೆನ್ನಾಗಿ ನಡೀತೈತೆ, ಅಲ್ಲೆಲ್ಲ ಭಾರಿ ಹೆಸರುವಾಗೈತೆ.
ಹೌದು ಹೌದು. ಹ್ಞೂ
ಆಮೇಲೆ ಅಲ್ಲಿಂದವರು ನಮ್ಮದು ಎಲ್ಲ ಯೂಟ್ಯೂಬ್ ನೋಡ್ಕೊಂಡು ಅವ್ರಿಗೆ ಏನಂತಂದರೆ ಅದೇ ವ್ಯವಹಾರಗಳು, ಉದ್ಯೋಗದ್ದು ಏನೋ ಸ್ವಲ್ಪ ಮಗ ಅದೇ ಅವ್ರು ಏನು ಹೇಳೋ, ನಮ್ಗೆ ಯಾಕೋ ಮಕ್ಸುತ್ತಾಗೈತೆ ಮಕ್ಸುತ್ತಾಗೈತೆ ಗುರುಗಳೇ ಅಂತೇಳಿ ಬಂದಿದ್ದರು.
ಹ್ಞೂ ಹ್ಞೂ
ಆಮೇಲೆ ಆಯಿತು ನೋಡೋಣ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ನೋಡಿ ಕಂಡಿಡ್ದು ಎಲ್ಲ ನೋಡಿದ್ವಿ.
ಹ್ಞೂ
ಆಮೇಲೆ ಇಲ್ಲಣ್ಣ ನಿಮಗೆ ಸ್ವಲ್ಪ ತೊಂದರೆನೇ ಆಗೈತೆ ಅಂತೆಲ್ಲ ಮಾತಾಡಬೇಕಾದಾಗ ಆವಾಗ ಇವರೆಲ್ಲ ಈ ಥರ ನಮ್ಗೆ ಹೇಳಿದ್ದವರು, ಈ ಥರ ನಾವು ದಸರಘಟ್ಟದಲ್ಲಿ ಈ ಥರ ಎಲ್ಲ ಆಗಿದೆ, ಈ ಥರ ಭಾರಿ ಇದರಲ್ಲಿದ್ವಿ, ಪ್ರ ಒಳ್ಳೊಳ್ಳೆ ಇವ್ರಿಗೆಲ್ಲ ನಾವು ಇದು ಮಾಡಿದ್ದೀವಿ ಅಂಥೇಳಿ ಎಲ್ಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರಿ ಅಣ್ಣ, ಈಗ ನಮ್ಮ ಕಡೆಯಿಂದ ನಿಮ್ಗೆ ಏನಾಗಬೇಕು, ಇಲ್ಲ ಯಾಕಣ್ಣ ಮಕ್ಸುತ್ತಾಗ್ತದೆ, ವ್ಯವಹಾರಗಳೆಲ್ಲ ಸ್ವಲ್ಪ ನಿಂತೋಗವೆ ಅಂತೆಲ್ಲ ಹೇಳಿದ್ರು.
ಹ್ಞೂ
ಸರಿ ಬನ್ನಿ ಅಣ್ಣ ಇಂಥ ದಿನ ಅಂದ್ಬಿಟ್ಟು ಬಂದರು.
ಹ್ಞೂ
ಅವತ್ತು ಅವರೇ ಅಂದರೆ ಅವರು ಸ್ವಲ್ಪ ವಯಸ್ಸಾಗೈತೆ, ಇಟ್ಕೊಂಬರ್ಬೇಕು, ಅವ್ರಿಗೆ ಸ್ವಲ್ಪ ಇದಾಗಿತ್ತು, ಆರೋಗ್ಯ ಏರುಪೇರಾಗಿತ್ತು ಅವ್ರಿಗೆ. ಇದೇ ಥರ ಎಲ್ಲ ಹೋಗಿ ಮಾಡಿ ಅದು ತೊಂದರೆ ಆಗ್ಬಿಟ್ಟದೆ ಅವ್ರಿಗೆ, ಕಟ್ಟುಗಳೆಲ್ಲ ಒಡ್ಸೋರಲ್ಲ, ಇವ್ರಿಗೂ ಸ್ವಲ್ಪ ತೊಂದರೆ ಆಗಿದೆ.
ಓಕೆ. ಹ್ಞೂ
ಆಮೇಲೆ ಬಂದರು, ಅಣ್ಣ ನಾಳೆ ಬೇಡ ನಾಳದ್ದು ಬಂದ್ಬಿಡಿ ಅಣ್ಣ, ನಂಗೂ ಸ್ವಲ್ಪ ಸಂಜೆ ಮೇಲೆ ಬನ್ನಿ, ಕಟ್ಟೆಲ್ಲ ಹೊಡೆಯೋದು ಕ್ಲಿಯರ್ ಮಾಡೋಣ ಅಂದ್ಬಿಟ್ಟು ಅವ್ರಿಗೆಲ್ಲ ನಾವು ಎಲ್ಲ ಹೇಳಿದ್ವಿ ಏನೇನು ನಡೀತಿತ್ತು ಏನು ಅಂತ. ಒಪ್ಕೊಂಡ್ರು, ಇದು ಸತ್ಯ ಅಣ್ಣ ಆಯಿತು ಅಂದ್ಬಿಟ್ಟು ಆಮೇಲೆ ಅವರೇ ಬಂದರು.
ಹ್ಞೂ ಹ್ಞೂ
ಬಂದು ಎಲ್ಲ ನೋಡಿ ಅವ್ರಿಗೆಲ್ಲ ಕಟ್ಟೆಲ್ಲ ಹೊಡೆದು ಆಚೆ ಕಡೆ ಎಲ್ಲ ಕರ್ಕೊಂಡೋಗಿ ನಮ್ಮ ಪ್ರೊಸೀಜರ್ ಏನಿತ್ತು ಎಲ್ಲ ಮಾಡಿದ್ವಿ.
ಓಕೆ.
ಲಾಸ್ಟ್ಗೆ ನಾನು ಎರಡು ಪೂಜೆ ಸಾಮಾನು ಹೇಳ್ತೀನಿ.
ಹ್ಞೂ
ಆಚೆ ಕಡೆ ಕಟ್ಟೆ ನಾನು ಹೊಡಿಬೇಕು ಅಂತಂದರೆ ಏನಕ್ಕಂದರೆ ಒಂದು ದೇವಿಗೆ, ಒಂದು ನಮಗೆ ಎಲ್ಲ ಒಂದು ಕಡೆ ಆಂಜನೇಯನ ದೇವಸ್ಥಾನ ಇರ್ತೈತೆ.
ಹ್ಞೂ
ಆ ಸ್ವಾಮಿಯವ್ರು ನಾನು ಕಟ್ಟು ಹೊಡೆದ ಮೇಲೆ ಅಲ್ಲೇ ಸ್ನಾನ ಗೀನ ಎಲ್ಲ ಇದು ಮಾಡ್ಕೊಂಡು ಆ ಸ್ವಾಮಿಯವ್ರಿಗೆ ಹೋಗಿ ಒಂದು ಇದು ಪೂಜೆಯನ್ನು ಮಾಡ್ಕೊಂಡು ಆ ಸ್ವಾಮಿಯವ್ರ ಆಶೀರ್ವಾದ ಪಡ್ಕೊಂಡು ನಮಗೂ ಒಳ್ಳೇದಾಗಬೇಕು ಅವ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ಮಾಡಿಸೇ ಮಾಡಿಸ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಎರಡು ಪೂಜೆ ಸಾಮಾನು ತಗೊಂಬಂದರು. ನಾನು ಈಗ ಸದ್ಯಕ್ಕೆ ಒಂದು ಪೂಜೆ ಸಾಮಾನು ದೇವಸ್ಥಾನದಾಗ ಇಟ್ಬಿಡಿ, ಇನ್ನು ನೆಕ್ಸ್ಟ್ ಅಲ್ಲಿಗೆ ಎತ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೆಲ್ಲ ಪೂಜೆ ಮಾಡ್ಕೊಂಬಂದ್ವಿ.
ಹ್ಞೂ ಹ್ಞೂ
ರಾತ್ರಿ ಹನ್ನೊಂದು ಗಂಟೆ ಆಯಿತು, ಹನ್ನೊಂದು ಹನ್ನೊಂದುವರೆ ಆಯಿತು ಇಲ್ಲೆಲ್ಲ ಇದು ಮಾಡಿ.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ಗೆ ಅಣ್ಣ ನಿಮಗೆ ಇನ್ನೆಲ್ಲ ಒಳ್ಳೇದಾತೈತೆ ಬಿಡೋಣ ಅಂತಂದೆ.
ಹ್ಞೂ
ಆಮೇಲೆ ಅವರು ಇಲ್ಲಣ್ಣ ನಮಗೂ ಇವಾಗೇನೋ ಒಂಥರ ಮನ್ಸಿಗೆ ನೆಮ್ಮದಿ ಆಯಿತು, ಸಮಾಧಾನ ಆಗೈತೆ, ಮೊದಲು ನನಗೇನೋ ಒಂದು ಇವಾಗ ಒಳ್ಳೆ ಆಗೋ ಒಳ್ಳೆಯದು ಆಗೋ ರೀತಿ ಕಾಣಿಸ್ತೈತೆ ಅಂತಂದರು.
ಹ್ಞೂ
ಏ ಬಿಡೋಣ ಎಲ್ಲ ಆತೈತೆ, ಎಲ್ಲ ಮೈಯೆಲ್ಲ ಫ್ರೀ ಆಯಿತು, ನಮಗೆಲ್ಲ ಆರಾಮಾಯಿತು ಅಂತ ಹೇಳಿದ್ರು.
ಹ್ಞೂ
ಸರಿ ಅಂದ್ಬಿಟ್ಟು ಏನಾಯಿತು ನೋಡ್ರಿ, ಅಲ್ಲಿ ತೆಂಗಿನಕಾಯಿ ತಂದಿದ್ರು ಅವರು, ದೊಡ್ಡ ತೆಂಗಿನಕಾಯಿ.
ಹ್ಞೂ ಹ್ಞೂ ಓಕೆ.
ಏ ಇರೋಣ ಅಂದ್ಬಿಟ್ಟು ಲಾಸ್ಟಿಗೆ ಹನ್ನೊಂದುವರೆಗೆಲ್ಲ ಆಯ್ತಲ್ಲ, ಪೂಜೆ ಮಾಡ್ಬೇಕು.
ಹ್ಞೂ
ಮತ್ತು ಈ ತಾಯಿಗೆ ಒಂದು ಪೂಜೆ ಮಾಡ್ಕೊಂಡು ಒಂದು ನಮಸ್ಕಾರ ಹಾಕ್ಕೊಂಡು ಆಮೇಲೆ ನಾವು ಹೋಗಿ ಮನೆಗೆ ಹೋಗ್ಬೇಕಲ್ಲ.
ಹ್ಞೂ
ಲಾಸ್ಟಿಗೆ ತೆಂಗಿನಕಾಯಿ ಹೊಡೆದ್ರೆ ತೆಂಗಿನಕಾಯಲ್ಲಿ ಹೂವು ಬಂದ್ಬಿಟ್ಟೈತಿ,
ಹ್ಞೂ ಕಾಯಲ್ಲಿ ಹಾಂ ಹಾಂ
ಕಾಯಲ್ಲಿನೇ ಹೂವು ಬಂದಿತ್ತು. ಅಲ್ಲಿ ನಮ್ಮ ವೀಕ್ಷಕರಿಗೆ ಅದು ತೋರಿಸಿ ಅದು ನಾನೆಲ್ಲ ಇದು ಮಾಡ್ಕೊಂಡೆ, ಅದು ಇಷ್ಟುದ್ದ ಬಂದ್ಬಿಟ್ಟದೆ.
ಹ್ಞೂ. ಅದು ಅವ್ರ ಕಾಯಿ, ಆ ಕಾಯಿ ಮರದ ಫಾಲ್ಟಾ ಇಲ್ಲ ಇಲ್ಲಿಂದ ಏನಾದರೂ ಎಕ್ಸ್ಟ್ರಾ ಆಯಿತಾ?
ಅಲ್ಲಲ್ಲ, ಅವ್ರಿಗದು ಶುಭ ಸೂಚನೆ ಅಂತೆ ಅದು.
ಹಾಂ ಹಾಂ
ಅವ್ರಿಗೆ ಅದ್ರ ಹಿಂದೆನೇ ಒಂದು ಕತೆ ಐತಿ. ಈಗ ಆ ಕಾಯಿ ಹೊಡೆತೀವಲ್ಲ, ಹೂದ ಹಿಂದೆನೇ ಒಂದು ಸ್ಟೋರಿ ಐತೆ, ಅವ್ರದ್ದು ಲೈಫ್ ಸ್ಟೋರಿ ಅದು.
ಹಾಂ ಹ್ಞೂ
ಆಮೇಲೆ ಅವ್ರಿಗೆ ಅಲ್ಲೇ ಖುಷಿಯಾಗೋಯ್ತು.
ಹ್ಞೂ ಓಕೆ.
ಹೇ ಫುಲ್ಲು ಗುರುಗಳೇ ನಮ್ಗೆ ತುಂಬ ಖುಷಿಯಾಗೋಗ್ಬಿಟ್ಟದೆ ಅಣ್ಣ, ನನಗೆ ಇಲ್ದಾಚೆ ಎಲ್ಲ ನನಗೆ ರಿಲೀಫ್ ಆಗೋಯ್ತು ಅಂತ ಇವರೇ ನಗಿತವ್ರೆ.
ಹ್ಞೂ
ಅವರು ಅಂದರೆ ಇಬ್ಬ ಒಂದು ಇಬ್ಬರನ್ನ ಅಸ್ಟೆಂಟ್ಗಳು ಕರ್ಕೊಂಬಂದಿದ್ರು ಅವ್ರದ್ದು, ಅವರು ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಎಲ್ಲ ಇದಾಗೋದು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರೇ ಖುಷಿ ನಗಿತವ್ರೆ.
ಹ್ಞೂ
ఏంದ ಕಣ ಅಂತಂದರೆ, ಗುರುಗಳು ನನಗೆ ಇನ್ನು ಒಳ್ಳೇದಾಗ್ತದೆ, ನಿಮ್ಮ ನನಗಿಲ್ಲೇ ಗೊತ್ತಾಗೋಗ್ಬಿಡ್ತು ಅಂತಂದರು. ಕಾಯಿ ಎಷ್ಟು ಸರ್ಕಲ್ ಒಳ್ಳೆ ನೀಟಾಗಿ ಬಂತು ಕಾಯಿ ಹೊಡೆದಿದ್ದು.
ಸ್ಪಾಟಲ್ಲಿ ರಿಸಲ್ಟ್.
ಹೆಂಗೋ ಹೊಡೆದ್ವಿ ನಾವು, ನಾವು ಹೊಡಿಬೇಕಂತೇನು ಹೊಡೆಯಲ್ಲ, ದೇವಿಗೆ ಮಾಮೂಲಿ ಹೊಡಿಬೇಕು, ಹೊಡಿತೀವಿ, ನೀಟಾಗಿ ಬಂತು.
ಹ್ಞೂ
ಆಮೇಲೆ ಅದರಲ್ಲಿ ಹೂವು ನೋಡ್ಬಿಟ್ಟು ಅವ್ರು ಖುಷಿಯಾಗೋಯ್ತು, ನನಗೆ ಒಳ್ಳೇದಾಗ್ತದೆ ಅಂದ್ಬಿಟ್ಟು ಅವರೇನೆ ಅಂತಂದ್ರೆ, ಹೆಂಗೆ ಅಣ್ಣ ಏನಣ್ಣ ಇದು ಅಂತಂದಿದ್ದಕ್ಕೆ ಅವ್ರು ಹೇಳಿದ್ರು, ನೋಡ್ರಿ ನಾವು ತುಂಬ ಕಷ್ಟದಲ್ಲಿದ್ದೆ ನಾನು, ನಮ್ಗೆ ಅವಾಗ ಊಟಕ್ಕೂ ಇರಿಲ್ಲ, ನಾವು ಅಂದರೆ ಆ ಚೌಡೇಶ್ವರಿ ಅಮ್ಮನ ಅವಾಗೆಲ್ಲ ಒರೆಸಿ ಮೆರವಣಿಗೆ ಮಾಡೋ ಜನಕೂಟ ಅಷ್ಟು ಕೆಪಾಸಿಟಿ ಇರಲಿಲ್ಲ ನನಗೆ ಆವಾಗ.
ಹ್ಞೂ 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 ಹ್ಞೂ
ಮೊದಲು ಸುಮಾರು ಒಂದು ಮೂವತ್ತು ವರ್ಷದ ಹಿಂದೆ ಆವಾಗ ಅವರು ಒಂದು ಬೋರ್ ಹಾಕ್ಸ್ಬೇಕು ಅಂದ್ಕೊಂಡ್ರಂತೆ ಮನೆ ತವ.
ಹ್ಞೂ ಓಕೆ.
ನೋಡಿರಿ, ಬೋರ್ ಹಾಕ್ಸ್ಬೇಕು ಅಂತಂದಾಗ ಈ ತಾಯಿ ಅವರು ಅದೇ ಇದು ದಸರಘಟ್ಟ ಚೌಡೇಶ್ವರಿ ಅಮ್ಮನವರು ಅಲ್ಲಿಗೆ ಹೋದಾಗ, ಅಮ್ಮ ನನಗೆ ಅಷ್ಟು ಶಕ್ತಿ ಇಲ್ಲ ತಾಯಿ, ಏನು ಮಾಡೋದು ತಾಯಿ ನನಗೆ, ಅಂದರೆ ಇವಾಗ ನೀನು ಒರೆಸಿ ಇಲ್ಲೆಲ್ಲ ಪೂಜೆ ಮಾಡಿಸಂತೂ ಅಷ್ಟು ನೀನು ಕೊಟ್ಟಿಲ್ಲಮ್ಮ ಅಂತ ಹೇಳಲ್ಲಂತೆ.
ಹ್ಞೂ
ಇಲ್ಲ ಮುಂದೆ ಕೊಡ್ತೀನಿ, ನೀನು ಅಲ್ಲಿ ನೀರು ಸಿಗ್ತೈತೆ, ಬೋರ್ ಹಾಕ್ಸ್ಬೇಕಾ, ಒಂದು ಹೆಣ್ಣು ಮಗಳ ರೂಪದಲ್ಲಿ ಬರ್ತೀನಿ ಹೋಗು ಅಂತ ಹೇಳಿತ್ತಂತೆ ಅವರು.
ಹ್ಞೂ ಹ್ಞೂ
ಅವ್ರೇನು ಮಾಡಿದ್ದಾರೆ, ಒಂದು ಚಿಕ್ಕ ಮಗ ಬಂತಂತೆ ನೋಡಿರಿ, ಆರು ವರ್ಷ ಮಗು ಏನೋ.
ಹ್ಞೂ ಹ್ಞೂ
ಇವರು ಬೋರು ಎಲ್ಲ ಹಾಕಿ ಪೂಜೆ ಮಾಡೋ ಟೈಮ್ಗೆ ಆ ಮಗ ಬಂತಂತೆ. ಅವ್ರಿಗೆ ಅಲ್ಲಿಗೆ ಆ ತಾಯಿ ಏನೋ ಅಮ್ಮನ ಬಂದಿದ್ದಲ್ಲ ಅಂತೇಳಿ ಆ ಹುಡುಗಿ ಕೈಗೆ ಪೂಜೆ ಮಾಡಿಸಿ ಆ ತೆಂಗಿನಕಾಯಿ ಹೊಡೆದ್ರಲ್ಲ, ಅದರಲ್ಲಿ ಈ ಹೂವು ಬಂದಿತ್ತಂತೆ ನೋಡ್ರಿ, ಈ ಥರ ಹೂವು.
ಹ್ಞೂ ಆಗ ಓಕೆ, ಆವಾಗ ಅದು ಶುಭ ಸೂಚನೆ ಅವರಿಗೆ.
ಶುಭ ಸೂಚನೆ. ಆ ಹೂವು ನೋಡಿದ್ದೇನೆಂತೆ ಅವ್ರಿಗೆ ಆಟೋಮೆಟಿಕಲ್ಲಿ ಅವ್ರ ಕ ಏನೋ ಹೇಳ್ತಿರಲ್ಲ, ಒಂಥರ ಮಿರಾಕಲ್ ಥರ, ಒಂದೇ ವರ್ಷಕ್ಕೇ ಅವ್ರ ಬಿಸ್ನೆಸ್ಸು ಅವ್ರದ್ದು ಇದು ಎಲ್ಲ ಡೆವಲಪ್ಮೆಂಟ್ ಆಯಿತು ಆಯಿತು.
ಸೊ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಎಲ್ಲ ಇವಾಗ ಅವ್ರು ಚೆನ್ನಾಗೇ ಇದ್ದಾರೆ.
ಹ್ಞೂ
ಒಂದು ಸ್ವಂತ ಮನೆ, ಕಾರುಗಳು, ಬಿಸ್ನೆಸ್ಸು, ಫೈನಾನ್ಸ್ಗಳು, ಸೈಟ್ಗಳು, ಏ ಚೆನ್ನ ಒಳ್ಳೆ ಇದ್ರಾಗ ಬಂದ್ಬಿಡ್ತಾರಂತೆ ಅವರು ಆಟೋಮೆಟಿಕ್ಕಾಗಿ.
ಹ್ಞೂ
ಎಲ್ಲ ತಾಯಿ ಅನುಗ್ರಹ ಅದಾದರೆ ಹೇಳಂಗಿಲ್ಲ ಇವೆಲ್ಲನೂ.
ಹೌದು.
ಯಾಕಂದರೆ ದೇವಿ ಯಾವತ್ತೂ ಅಷ್ಟೇ ನೋಡ್ರಿ, ನಾವು ನಮ್ಮ ವೀಕ್ಷಕರಿಗೆ ಒಂದು ಹೇಳ್ತೀನಿ, ನಾವು ಯಾವತ್ತೂ ಒಂದು ಪೂಜೆ ಏನೇ ಒಂದು ಮಾಡಬೇಕಾದ್ರೂ ನಮ್ಗೆ ಅದು ಕೊಡು ಇದು ಕೊಡು ಅಂತ ಕೇಳಬಾರ್ದು.
ಹ್ಞೂ
ನೀನು ತಾಯಿ ಒಂದು ಪ್ರೀತಿನಿಂದ ಇಲ್ಲಿ ಹೃದಯದಿಂದ ಕಣ್ ತೆಗೆದು ಒಂದು ಸರಿ ನಮ್ಮನ್ನು ಕೈ ಹಿಡಿ ಅಂದರೆ ಸಾಕು.
ಹ್ಞೂ
ಅವ್ರು ಒಂದು ಸರಿ ಕೈ ಹಿಡಿದ್ರೆ ಎಲ್ಲೋ ಎತ್ಕೊಂಡು ಹೊಂಟೋಗ್ತಾರೆ ನಮ್ಮನ್ನ ಇವತ್ತು.
ಹಾಂ ಹೌದು ಹೌದೌದು.
ಹಾಂ,
ಸೊ ಇವೆಲ್ಲನೂ ಅಲ್ಲಿ ಸ್ಪಾಟ್ಗಳಲ್ಲಿ ಪೂಜೆಗಳಲ್ಲಿ ಆಗಿರೋ ಮಿರಾಕಲ್ಗಳು.
ಆ ಸ್ಪಾಟಾಗೆ ಅದು ಮಿರಕಲ್. ಆಮೇಲೆ ಇಲ್ಲ, ನನ್ನ ಲೈಫಲ್ಲಿ ನಾನು ಅದೇ ಫಸ್ಟಪ್ಪ ನೋಡಿರೋದು.
ರೆಗ್ಯುಲರ್ ಈ ಥರ ನಿಮ್ಗೆ ಯಾವತ್ತೂ ಆಗಿರಲ್ಲ, ಕಾಯಿ ಒಳಗಡೆ ಹೂವು ಬಂದಿರೋದು.
ಕಾಯಿ ಅಂತೂ ಇನ್ನೂ ಚಿಕ್ಕದಾಗಿ ಬಂದಿತ್ತು, ಒಂದು ಸರಿ ನಾನು ನೋಡಿದ್ದೆ. ಯಾವಾಗ ಅಂತಂದರೆ ಇದು ನಮ್ಮ ಗುರುಗಳು ನಾವು ಒಂದು ಸರಿ ಈ ಒಂದು ನೆಕ್ಸ್ಟ್ ಎಪಿಸೋಡಲ್ಲೆಲ್ಲ ತೋರಿಸಿದ್ದೀವಿ, ಎಲ್ಲಿ ಬನ್ನಿ ಮರದ್ದು ಅಂತೇಳಿ ಹೇಳ್ದವಲ್ಲ, ಅಲ್ಲಿ ನಮ್ಮ ಗುರುಗಳು ಬಂದು ಇದೆಲ್ಲ ಸ್ಟಾರ್ಟಾಗಿ ಎಲ್ಲ ನಮ್ಗೊಂದು ಪೂಜೆ ಇದು ಮಾಡ್ತಾರೆ ಎಲ್ರಿ ನಮ್ಮದೇ ಆದ.
ಹಾಂ, ಲಾಸ್ಟ್ ಎಪಿಸೋಡ್ಗಳಲ್ಲಿ. ಹೌದು.
ಆವಾಗ ಹೊಡ್ಕೊಂಬಂದಾಗ ಸ್ವಲ್ಪ ಇತ್ತು, ಮುಂದಕ್ಕೆ ಬಂದಿತ್ತು, ಅಲ್ಲಿಂದ ಆಚೆ ನಿನ್ಗೆ ಒಳ್ಳೇದಾಗ್ತದೆ ಅಂತಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಇಷ್ಟುದು ಬಂದಿದ್ದು ನಾನು ಇದೇ ಮೊದಲು ನೋಡಿದ್ದು.
ಹ್ಞೂ ಹ್ಞೂ
ಆಮೇಲೆ ಅವರೇ ಆವಾಗ ಈ ಕತೆ ಹೇಳಿದ್ದು ನಮಗೆ, ನನಗೆ ಈ ಹೂವು ಬರೋದಕ್ಕೆ ಇವ್ರು ಸ್ಪಾಟಾಗೆ ತೋರಿಸಿದ್ದೀರಿ ನೀವು ನನಗೆ ಇನ್ನೆಲ್ಲ.
ಹಾಂ ಹ್ಞೂ
ಅಂದರೆ ಅವ್ರಿಗೆ ದುಡ್ಡು ಕಾಸುದು ಅಂತೇನಲ್ಲ, ಒಬ್ಬ ಮನುಷ್ಯನಿಗೆ ಏನೇ ಒಂದಿದ್ದರೂ ಆರೋಗ್ಯ ಏರು ಪೇರು ಸ್ವಲ್ಪ ಇದ್ದೇ ಇರ್ತೈತೆ.
ಯಾವುದೋ ಒಂದು ತೊಂದರೆ ಇರುತ್ತೆ.
ನಮ್ಗೆ ದುಡ್ಡಿದ್ರೆ ಮನುಷ್ಯನಿಗೆ ನೆಮ್ಮದಿ ಅಂತಲ್ಲ, ಮನುಷ್ಯನಿಗೆ ನೆಮ್ಮದಿ ಇದ್ರೇ ಒಂದು ಜೀವನ, ಆರೋಗ್ಯ ಭಾಗ್ಯ ಇರಬೇಕು ಅಂತ ಹೇಳ್ತೀವಿ ನೋಡಿ.
ಹ್ಞೂ ಹೌದು.
ಅವ್ರ ಆರೋಗ್ಯ ಏರು ಪೇರು ಅವು ಇದು ಆದಾಗ ಅದು ಯಾವಾಗ ಬಂತು ನೋಡ್ರಿ, ಆವಾಗ ಅವರೇ ಅನ್ಕೊ ಅವರೇ ಹೇಳ್ತವ್ರೆ ನಮಗೆ, ಹೇ ಗುರುಗಳು ನಮ್ಗೆ ಒಳ್ಳೇದಾಗ್ತದೆ ಬಿಡ್ರಿ, ಇನ್ನು ಹೆಂಗೋ ನಿಮ್ಗೆ ಬಂದಿದ್ದೀವಿ, ತಡೆ ಎಲ್ಲ ಹೊಡೆದಿದ್ದೀವಿ, ನೀವು ಒಂದು ಹೃದಯಪೂರ್ವಕವಾಗಿ ನಮಗೆ ಮನಸ್ಫೂರ್ತವಾಗಿ ಚೆನ್ನಾಗಿ ಹೊಡ್ಕೊಟ್ಟಿದ್ದೀರಿ, ನಮಗೆಲ್ಲ ಥರ ಇಲ್ಲೇ ತೋರಿಸ್ಬಿಟ್ಟಿದ್ದೀರಿ ನನಗೆ ಅಂದ್ಬಿಟ್ಟು ಆವಾಗ ಅದ್ರದ್ದು ಹೂವು ನೋಡಿ ಅವರು ಈ ಸ್ಟೋರಿ ನಮ್ಗೆ ಹೇಳಿದ್ದು,
ಹ್ಞೂ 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 ಸೊ ಇವೆಲ್ಲ ಒಂದು ಮಿರಾಕಲ್ಗಳು, ಶುಭ ಸೂಚನೆ ಸೂಚನೆಗಳು.
ಶುಭ ಸೂಚನೆ ಅದು.
ಸ್ಪಾಟಲ್ಲಿ ನೀವು ಪೂಜೆ ಮಾಡಿದ ತಕ್ಷಣನೇ ಈ ಥರ ರಿಸಲ್ಟ್ಗಳು
ಅದು ಅವ್ರಿಗೆ ನಮಗೂ ಗೊತ್ತೇ ಇಲ್ಲಲ್ಲ ಅದು, ಅದು ಅವರಿಂದೇನೆ ಆ ಕತೆ ಅದು ಅಷ್ಟು ಅವ್ರ ಲೈಫ್ ಚೇಂಜ್ ಆಯ್ತಂತೆ ನೋಡಿರಿ.
ಇವೆಲ್ಲ ಕಾಣಿಸ್ತಾ ಇದ್ದಾವೆ.
ಇಡೀ ಟರ್ನ್ ಅವ್ರ ಲೈಫೇ ಟರ್ನ್ ಚೇಂಜ್ ಆಗಿ ಇವತ್ತು ಅವ್ರಿಗೆ ಎಲ್ಲ ಥರ ದೇವಿಯ ಎಲ್ಲ ರಾಜವೈಭವಗಳು ಕೊಟ್ಟಿದ್ದಾವೆ ಇದು.
ಹ್ಞೂ
ನಾವು ಯಾಕಂತಂದರೆ ನಮ್ಮ ಜನಕ್ಕೆ ನಾವು ಏನೋ ಈಗ ನೋಡಿರಿ ದೇವ್ರು ಎಲ್ಲವನೇ ಅಂತ ಈಗ ನಾವು ಎದೆ ತಿಳಿಸಿ ತೋರ್ಸೋಕ್ಕಾಗಲ್ಲ. ನಾವು ಮಾಡೋ ಕೆಲಸದಲ್ಲೇ ಅಲ್ಲೇ ಏನೋ ಒಂದು ಶುಭ ಸೂಚನೆ, ಒಂದು ಪ್ರತಿಫಲ ತೋರ್ಸೋದ್ಬೋದು.
ಹೌದು,
ಅಷ್ಟು ಬಿಟ್ಟರೆ ನಾವು ಇದೇ ದೇವರು ಹಿಂಗೆ ಇದು ಹಿಂಗೆ ಆಗ್ತದೆ ಈ ಥರ ಅಂತೇಳಿ ನಾವೆಲ್ಲ ಎದೆ ತೋರಿಸಿ ಎದೆ ಸೀಳಿ ತೋರ್ಸೋದಕ್ಕಾಗಲ್ಲ.
ಆಯಿತು,
ನಾವು ನೋಡಿ ಈ ಥರ ಆಗೈತೆ, ಏನೋ ಒಂದು ಶುಭ ಸೂಚನೆ, ಅದೊಂದು ನಾವು ಹೇಳೋದಕ್ಕೆ ನಮ್ಮ ವೀಕ್ಷಕರಿಗೆ ಇಷ್ಟಪಡ್ತೀವಿ.
ಸೂಪರ್. ಸೊ ವೀಕ್ಷಕರೇ, ಇದೆಲ್ಲ ಒಂದು ಸ್ಪಾಟಲ್ಲಿ ಆಗಿರೋ ಮಿರಾಕಲ್ಗಳು. ಅವುಗಳ ಬಗ್ಗೆ ಎಪಿಸೋಡ್ ಮಾಡೋ ಉದ್ದೇಶ ಇಲ್ಲ ಅಂದರೂ ಸೊ ಮಿರಾಕಲ್ ಅಲ್ವಾ, ಪ್ರತಿಯೊಬ್ಬರಿಗೂ ಈ ಥರ ಎಲ್ಲಕ್ಕೂ ಆಗಲ್ಲ. ಆಗಿರೋ ಘಟನೆಗಳನ್ನ ಹೇಳೋದು ತುಂಬ ಚೆನ್ನಾಗಿರುತ್ತೆ.
ಹೌದು
ಯಾಕಂದರೆ ನಮ್ಮ ಸುತ್ತಮುತ್ತ ಕೆಲವೊಂದು ನಮ್ಗೆ ಗೊತ್ತಿಲ್ದಿರೇ, ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಇಲ್ದಿರೇ ಕೆಲವೊಂದು ಸೂಚನೆಗಳನ್ನ ಪ್ರಕೃತಿನೇ ಕೊಡುತ್ತೆ.
ಹೌದು
ಇಲ್ಲಿ ವ್ಯಕ್ತಿ ಅಂತೇಳಿ ಅಲ್ಲ, ದೇವ ದೇವರುಗಳು ಡೈರೆಕ್ಟಾಗಿ ಬಂದು ಹೇಳೋಕ್ಕಾಗದೆ ಇಂಡೈರೆಕ್ಟಾಗಿ ಏನೋ ಒಂದು ಸೂಚನೆಗಳಲ್ಲಿ ಫಲ ಫಲಗಳನ್ನ ಕೊಟ್ಟಿರೋ ವಿಚಾರಗಳು.
ಹೌದು
ಸೊ ಇವೆಲ್ಲ ಒಂದಷ್ಟು ನಮಗೆ ನಮ್ಮ ಸುತ್ತಮುತ್ತ ನಡೀತಾ ಇರುತ್ತೆ.
ಹ್ಞೂ
ಅದ್ರ ಬಗ್ಗೆ ನಾವು ಒಂದು ಕ್ವಶನ್ಸ್ ಇರುತ್ತೆ, ಏನೋ ಒಂದಷ್ಟು ಏ ಬಿಡಪ್ಪ ಅದು ನ್ಯಾಚುರಲ್ಲೇ ಇರುತ್ತೆ, ಏನೋ ಒಂದು ಮಾಮೂಲಿ ಕಾಯಿ ಕಾಯಿಯಲ್ಲಿ ಬರುತ್ತೆ, ಅದರಲ್ಲೇಂತ ಅದೇನು ದೊಡ್ಡ ವಿಚಾರ ಅಲ್ಲ ಅಂತ. ಬಟ್ ಆ ಸ್ಪಾಟಲ್ಲಿ ಆಗಿನ ಘಟನೆ ಮತ್ತು ಆಗಿಂದು ಒಂದು ಸಿಚುವೇಶನ್ಗಳಲ್ಲಿ ಅವೆಲ್ಲ ಬರೋದು ಒಂದು ರೀತಿ ಬೆನ್ನು ತಟ್ಟೋ ಕೆಲಸ.
ಹೌದು
ಯಾಕಂದರೆ ಅವ್ರಿಗೆ ತುಂಬ ಬಿದ್ದೋಗಿರ್ತಾರೆ ಏನೋ ತೊಂದರೆ ಆಗಿ, ಅವ್ರಿಗೆ ಒಂದು ಅವ್ರಿಗೆಲ್ಲೇ ಒಂದು ಹುಮ್ಮಸ್ಸು ಬರಬೇಕಪ್ಪ ಅಂದರೆ ಈ ಥರ ಏನೋ ಒಂದು ಸೂಚನೆಗಳು ಅವ್ರ ಕಣ್ಣಿಗೆ ಕಾಣಿಸಿದಾಗ ಅವರಲ್ಲಿ ಇರೋ ಒಂದು ಖುಷಿನ ನಾವು ಆ ಇದರಲ್ಲೇ ಆ ಹುಮ್ಮಸ್ಸಲ್ಲೇ ಅವರು ಇನ್ನೂ ಖುಷಿಯಲ್ಲ ಅವ್ರ ಕೆಲಸಗಳು ಮಾಡಿ ಸಕ್ಸಸ್ ಅನ್ನೋದು ಅವ್ರ ಹಿಂದೆ ಇರ್ತದೆ ಯಾವಾಗಲೂ.
ಹೌದು ಹೌದು ಓದ್ತಾರೆ.
ಸೊ ಇವೆಲ್ಲ ಒಂದು ವಿಚಾರ ಇದ್ದಾವೆ ನಮ್ಮಲ್ಲಿ, ಇವೆಲ್ಲ ಬರ್ತಾ ಇರ್ತವೆ. ಈ ಥರದ ವಿಚಾರಗಳನ್ನ raghavendra ಅವರು ತುಂಬಾ ಹೇಳ್ತಾರೆ. ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ ನಾವು. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಮತ್ತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.